ಡಾಕ್ಟರ್ ಲೋಹಿತ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಆಶೀರ್ವಾದ ಕಾವೇರಿ ಆಸ್ಪತ್ರೆಯಲ್ಲಿ ರಕ್ತದಾನ ಶಿಬಿರವನ್ನು ನಡೆಸಲಾಯಿತು. ಹುಣಸೂರಿನ ಹೆಸರಾಂತ ಕಾವೇರಿ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಲೋಹಿತ್ ಅವರ 41ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಲಯನ್ಸ್ ಬ್ಲಡ್ ಸೆಂಟರ್ ಜೀವಧಾರ ಹಾಗೂ ಹುಣಸೂರಿನ ಕಾವೇರಿ ಸೂಪರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಇವರ ಸಹಭಾಗಿತ್ವದಲ್ಲಿ ಗಣೇಶ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಉಚಿತ ರಕ್ತದಾನ ಶಿಬಿರವನ್ನು ನಡೆಸಲಾಯಿತು. ಶಿಬಿರದಲ್ಲಿ 56 ಜನ ರಕ್ತದಾನ ಮಾಡಿದರು. ಇದೇ ವೇಳೆ ಕಾವೇರಿ ಆಸ್ಪತ್ರೆಯ ಒಳರೋಗಿಗಳಿಗೆ ಆಶ್ರಯ ಸೇವಾ ಟ್ರಸ್ಟ್ ಹುಣಸೂರು ಇವರ ವತಿಯಿಂದ ಹಣ್ಣು ಹಂಪಲು ವಿತರಣೆ ಮಾಡಲಾಯಿತು. ಇನ್ನು ವಿಧಾನ ಪರಿಷತ್ ಸದಸ್ಯ ಎಚ್ ವಿಶ್ವನಾಥ್, ಹುಣಸೂರು ನಗರಸಭೆ ಸದಸ್ಯರ ಗಣೇಶ್ ಕುಮಾರಸ್ವಾಮಿ ಸೇರಿದಂತೆ ಹಲವು ಗಣ್ಯರು ಆಗಮಿಸಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಡಾಕ್ಟರ್ ಲೋಹಿತ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಆಶೀರ್ವಾದ ಕಾವೇರಿ ಆಸ್ಪತ್ರೆಯಲ್ಲಿ ರಕ್ತದಾನ ಶಿಬಿರವನ್ನು ನಡೆಸಲಾಯಿತು. ಹುಣಸೂರಿನ ಹೆಸರಾಂತ ಕಾವೇರಿ ಆಸ್ಪತ್ರೆ ಮುಖ್ಯಸ್ಥರ ಡಾಕ್ಟರ್ ಲೋಹಿತ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಲಯನ್ಸ್ ಬ್ಲಡ್ ಸೆಂಟರ್ ಜೀವಾಧಾರ ಹಾಗೂ ಹುಣಸೂರಿನ ಕಾವೇರಿ ಸೂಪರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಇವರ ಸಹಭಾಗಿತ್ವದಲ್ಲಿ ಗಣೇಶ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಉಚಿತ ರಕ್ತದಾನ ಶಿಬಿರವನ್ನು ನಡೆಸಲಾಯಿತು. ಇದೇ ವೇಳೆ ಕಾವೇರಿ ಆಸ್ಪತ್ರೆಯ ಇದೇ ಸಂದರ್ಭದಲ್ಲಿ ನಗರಸಭಾ ಸದಸ್ಯರಾದ ಗಣೇಶ್ ಕುಮಾರಸ್ವಾಮಿ, ಸತೀಶ್ ಶರವಣ, ಕೃಷ್ಣರಾಜ ಗುಪ್ತಾ, ಕೃಷ್ಣನಾಯ್ಕ, ದೇವರಾಜ್, ರಾಧಾ, ಸತ್ಯನಾರಾಯಣ, ಶಿವಕುಮಾರ್, ಲಾಯರ್ ಉದಯ್, ಕೆಂಚೇಗೌಡರು, ವೆಂಕಟರಮಣ, ವಾಸೇಗೌಡರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಸುರೇಂದ್ರ ಪ್ರಭು, ರತ್ನಪುರಿ ಸತೀಶ್ ಪಾಪಣ್ಣ, ನಾಗರಾಜ್ ಮಲ್ಲಾಡಿ, ಬಸವಲಿಂಗಯ್ಯ, ಮಲ್ಲೇಶ್ ಧರ್ಮಾಪುರ, ಅಶೋಕ್ ಅಲಂಕಾರ್ ಬಾರ್, ಬಾರ್ ಮಾಲೀಕರು ಸತ್ಯಪ್ಪ ಕಂಟಿ, ಮುದ್ದುರಾಮ್, ರವಿಕುಮಾರ್ ಎಚ್ ಎಚ್, ಗಣಪತಿ, ಸರ್ದಾರ್ ಚಂದ್ರೇಗೌಡ ಹಾಗೂ ಆಸ್ಪತ್ರೆಯ ಸಿಬ್ಬಂದಿಗಳು ಹಾಗೂ ಸ್ನೇಹಿತರು ಹಾಜರಿದ್ದರು.
ಹೋಗಿ ಹೋಗಿ. ಹಾಂ ಮೇಡಮ್, ರೆಡಿ ರೆಡಿ.
ಹಾಂ, ರೆಡಿ ಸರ್, ರೆಡಿ. ಹಾಂ, ರೆಡಿ ಸರ್. Sir, ready. ಹಾಂ ಸರ್, ಹಾಂ. ಇಲ್ಲ ಇಲ್ಲ, ಅಲ್ಲಿಂದ ಮಾಡಿಸಿ, ಸೈಡಿಂಗ್ ಮಾಡಿಸಿ, ಅಲ್ಲಿಂದ ಮಾಡಿ. ಹಾಂ, ಅಲ್ಲಿ ನೋಡಿ. ಹಾಂ, ಬೇಡ, ಕೇಕ್ ಕೇಕ್ ಮೇಲೆ ಬೇಡಪ್ಪ. ಹಾಂ ಸರ್, ರೆಡಿ ಸರ್. ಸರ್, ಹಾಗೆ ಇಟ್ಕೊಳ್ಳಿ. Sir, ready ready. Sir, ready. ಸ್ವಲ್ಪ ಹಿಂದೆ ಬನ್ನಿ, ಇನ್ನು ಹಿಂದೆ ಬನ್ನಿ, ಕವರ್ ಆಗುತ್ತೆ. ನೆಕ್ಸ್ಟಾ ಸರ್, ರೆಡಿ.
ಫೋಟೋ ತೆಗಿ.